ಸಮಯೋಚನೆ ಮಾಡಬೇಕು ಅಂತ ರಾಜ್ಯಾದ್ಯಂತ ಒಂದು ರಾಜಕೀಯ ಪಕ್ಷ ನಾಯಕರು ಒತ್ತಾಯ ಮಾಡ್ತಾರೆ ಸಂದರ್ಭ ಬಂದಾಗ ಹೇಳ್ತೀನಿ ಅದ್ರ ಬಗ್ಗೆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ ನಾನು ಸಂದರ್ಭ ಬಂದಾಗ ಯಾರ್ಯಾರು ಏನೇನ್ ಮಾತಾಡಿದಾರೋ ಅದೆಲ್ಲ ನೋಡ್ಕೊಂಡು ಅದಾದ್ಮೇಲೆ ರಾಹುಲ್ ಗಾಂಧಿ ಅವರು ಏನ್ ಟ್ವೀಟ್ ಮಾಡಿದ್ದಾರೆ ಅನ್ನೋದನ್ನ ಟ್ವೀಟ್ ಅಲ್ಲಿ ನೋಡ್ಕೊಂಡು ಆಮೇಲೆ ನಾನು ಆಯ್ತಾ ನಿಮ್ಗೆ ಎರಡ್ ಒಂದು ಹೇಳ್ತೀನಿ ಚೆನ್ನಾಗಿ ಎಲ್ಲ ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇನ್ನೊಬ್ರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ ನನ್ನನ್ನ ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ನಾನು ಯಾವ್ದರಿಂದ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ ಇರೋದನ್ನು ಮಾತಾಡ್ತೀನಿ ಅದು ನನ್ನ ಹ್ಯಾಬಿ ಇರೋದನ್ನು ಮಾತಾಡ್ತೀನಿ ನನ್ನ ಹ್ಯಾಬಿ ಅದು ಆಯ್ತಾ ಮುಜುಗರ ಆಗೋದಕ್ಕೆ ನಾನು ಏನು ತಪ್ಪು ಮಾಡಿಲ್ಲ ಯಾರು ಮನೆ ಹೊಡೋದಿಲ್ಲ ಯಾರಾದ್ರೂ ನನ್ನ ಸಾಲ ತಗೋದಿಲ್ಲ ದುಡ್ಡು ಕೊಡೋದಿಲ್ಲ ಏನು ಮಾಡಿಲ್ಲ ಎಲ್ಲೂ ನನಗೆ ಸಾಲನೂ ಇಲ್ಲ ಯಾರಿಗೂ ಕೊಡ್ಬೇಕಾಗಿಲ್ಲ ಅವಶ್ಯಕತೆ ಯಾರಿಗೂ ಇಲ್ಲ ನನಗೆ ಇದ್ರೆ ನನ್ ಸಾಲಗಳು ಬ್ಯಾಂಕ್ ಇರ್ತಾವೆ ಅದಿರ್ತಾವೆ ಅಷ್ಟೇ ಇದ್ರೆ ಬೇರೆ ಯಾರಿಗೂ ಯಾವ್ದು ಯಾವುದು ಇಲ್ಲ ಅದ್ರಿಂದ ನೀವು ಕೇಳಿದಕ್ಕೆ ನಾನು ನಮ್ಮ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿರುವಂತ ನಮ್ಮ ನಾಯಕರು ಟ್ವೀಟ್ ಮಾಡಿರುವಂತ ನೋಡಿ ನಾಳೆ ಆನ್ಸರ್ ಬಿಜೆಪಿ